ಮಳೆಯ ಅಬ್ಬರಕ್ಕೆ ಚರಂಡಿಗಳಿಂದ ಹೊರಬಂತು ಸಾವಿರಗಟ್ಟಲೆ ಸಿರಿಂಜ್ಗಳು. ಚರಂಡಿಯಿಂದ ಬಂದ ಸಿರಿಂಜ್ ಮತ್ತು ಮೆಡಿಕಲ್ ತ್ಯಾಜ್ಯ ಕಂಡು ಭಯಭೀತರಾದ ಜನ. ಸಾಂಕ್ರಾಮಿಕ ಕಾಯಿಲೆ ಹರಡೋ ಭೀತಿಯಲ್ಲಿ ಗ್ರಾಮಸ್ಥರು. ಬೂದಿಗೆರೆ ಗ್ರಾಮದ ನಾಲ್ಕನೇ ವಾರ್ಡ್ನಲ್ಲಿ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Devanahalli ತಾಲೂಕಿನ ಬೂದಿಗೆರೆ ಗ್ರಾಮ ಚರಂಡಿಯಿಂದ ಹೊರಬಂದು ರಸ್ತೆಯುದ್ದಕ್ಕೂ ಬಿದ್ದಿದ್ದ ಸಿರಿಂಜ್ಗಳ ಕಂಡು ಆತಂಕ. ಗ್ರಾಮದಲ್ಲಿನ ಕ್ಲಿನಿಕ್ಗಳು ಮೆಡಿಕಲ್ ತ್ಯಾಜ್ಯವನ್ನ ಚರಂಡಿಗೆ ಹಾಕ್ತಾ ಇದ್ರ. ಇಷ್ಟೆಲ್ಲ ನಡೆದರೂ ಕಣ್ಮುಚ್ಚಿ ಕುಳಿತ ಗ್ರಾಮ ಪಂಚಾಯಿತಿ ಮತ್ತು ಆರೋಗ್ಯ ಇಲಾಖೆ. ಎನ್ ಪ್ಲಸ್ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ P C M B, P C M C, NEET, I I T, J E E, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿದ್ದು, ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ ಎಂಟು, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಎಂಟು ಆರು ಒಂದು ಐದು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಹಾಗೂ ಎಂಟು ಆರು ಒಂದು ಎಂಟು ಸೊನ್ನೆ ಮೂರು ಆರು ಎರಡು ಎರಡು ಒಂಬತ್ತು ಮತ್ತು ಒಂಬತ್ತು ಒಂಬತ್ತು ಎಂಟು ಆರು ಎರಡು ಎರಡು ಐದು ಎಂಟು ಎಂಟು ಎಂಟು.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.